ನೋಡಿ, ಬಂಗ್ಲಾ ಗುಡ್ಡದ ಮೇಲೆ ಹೋಗಿ ಅಲ್ಲಿ ಅಸ್ಥಿಪಂಜರವನ್ನು ಪ್ರಿಸರ್ವ್ ಮಾಡಿ ತಂದ್ಮೇಲೆ ಎಸ್ ಐ ಟಿ ಕೆಲವು ತೀರ್ಮಾನಗಳನ್ನ ಮಾಡಿದೆ. ಹಾಗೂ ತನಿಖೆಯ ದಿಕ್ಕು ನೆನ್ಪಿಟ್ಕೊಳ್ಳಿ, ಇವತ್ತು ಟರ್ನಿಂಗ್ ಪಾಯಿಂಟ್ ಡೇಟ್ ಇವತ್ತಿನಿಂದ ಬೇರೆ ದಿಕ್ಕನ್ನು ಹಿಡಿತಾ ಇದೆ. ಯಾಕಂದ್ರೆ ಅಲ್ಲಿ ಸಿಕ್ಕಿರುವಂತಹ ಸಾಕ್ಷಿ ಆ ರೀತಿ ಇದೆ, ಆ ಕಾರಣಕ್ಕಾಗಿ ಈ ತೀರ್ಮಾನವನ್ನು ಮಾಡಿದ್ದಾರೆ. ಮತ್ತೆ ನೆನ್ಪಿಟ್ಕೊಳ್ಳಿ, ಸಿ ಕೆಲವರೆಲ್ಲ ಲೈವಲ್ಲಿ ಹೇಳ್ತಾ ಇದ್ರು, ಏನೋ ಬೆಳಗ್ಗೆ ಬಂದರು ಹನ್ನೊಂದನೇ ಪಾಯಿಂಟ್ ನಾಗೇನ ಅಂತ ಇದ್ದಕ್ಕಿದ್ದಂಗೆ ಮೇಲ್ಗಡೆ ಹೋಗೋಣ ಅಂದ್ಕೊಳ್ಳೆ ಹೋದ ಅಂತಲಿ. ನೋ, ಹಾಗಾಗ್ಲಿಕ್ಕೆ ಸಾಧ್ಯವೇ ಇಲ್ಲ. ಅಲ್ಲಿರುವಂಥವ್ರು ಮೋಹಂತಿ ಅವರಂಥವ್ರು, ಅನುಚೇತ್ ಅಂತವ್ರು, ಅಂತಹ ದಕ್ಷ ಅಧಿಕಾರಿಗಳು. ಅವರೆಲ್ಲ ಏಕಾಏಕಿ ಸುಮ್ಮನೆ ಗುಡ್ಡ ಹತ್ಕೊಂಡು ಹೋಗಲ್ಲ, ಬಹಳ ಪ್ರಿಪ್ರೇಷನ್ ಬಂದಿರ್ತಾರೆ, ಬಹಳ ಪ್ರಿಪ್ರೇಷನ್ ಆಗಿರುತ್ತೆ, ಪೂರ್ವ ಸಿದ್ಧತೆ ಆಗಿರುತ್ತೆ, ತೀರ್ಮಾನ ಮಾಡ್ಕೊಂಡೇ ಬಂದಿರ್ತಾರೆ ಇವತ್ತು ಎಲ್ಲಿ ಹೋಗ್ಬೇಕು, ಏನು ಮಾಡಬೇಕು ಅಂತ. ಹಿಂಗೆ ಹೋಗ್ತಾ ಹೋಗ್ತಾ ದಾರಿ ಮೇಲೆ ಹಾಂ ಅಲ್ಲಿ ಹೋಗೋಣ ಅಂದರೆ ಅಲ್ಲಿ, ಇಲ್ಲಿ ಹೋಗೋಣ ಅಂದರೆ ಇಲ್ಲಿ, ನೋ, ಆ ರೀತಿ ಹೋಗೋರಲ್ಲ ಅವರು. ಹಾಗಾದರೆ ಏನಾಯಿತು, ಯಾವ ರೀತಿಯ ಪೂರ್ವ ಸಿದ್ಧತೆ ನಡೆದಿತ್ತು, ಏನೆಲ್ಲ ತೀರ್ಮಾನ ಮಾಡಿದ್ರು, ಗುಡ್ಡದ ಮೇಲೆ ಹೋದ ಮೇಲೆ ಅಲ್ಲಿ ಏನೆಲ್ಲ ಸಿಕ್ತು, ಇದು ಬಹಳ ಜನಕ್ಕೆ ಡೌಟ್ ಇದೆ. ಇವತ್ತಲ್ಲಿ ಏನೆಲ್ಲ ಸಿಕ್ಕಿದೆ ಅನ್ನೋದ್ರ ಬಗ್ಗೆ ಬಹಳ ಜನ ಕನ್ಫ್ಯೂಷನ್ ಇಟ್ಕೊಂಡಿದ್ದಾರೆ. ಕೆಲವು ಕಡೆ ರಾಂಗ್ ಇನ್ಫಾರ್ಮೇಷನ್ಸ್ ಕೂಡ ಬರ್ತಾ ಇತ್ತು. ನಾನು ಅದನ್ನು ಕೂಡ ಪಕ್ಕಾ ಮಾಹಿತಿ ಕೊಡ್ತೀನಿ, ಏನೇನು ಸಿಕ್ತಲ್ಲಿ, ಹಲವು ಬಾಕ್ಸ್ಗಳಲ್ಲಿ ತಂದಿದ್ದಾರೆ. ಹಾಗೂ ಇವತ್ತಿನಿಂದ ತನಿಖೆಯ ದಿಕ್ಕು ಯಾವ ರೀತಿ ಅಂದರೆ ಬೇರೆ ಹಾದಿ ಅಂದರೆ ಯಾವ ದಿಕ್ಕಲ್ಲಿ ಹೋಗುತ್ತೆ, ಏನು ತೀರ್ಮಾನ ಮಾಡ್ಕೊಂಡಿದ್ದಾರೆ. ಬಹುಶಃ ಇವತ್ತು ತೆಗೆದುಕೊಂಡಿರುವಂಥ ತೀರ್ಮಾನ ಇನ್ನು ಮುಂದೆ ಈ ತನಿಖೆಯ ಗಂಭೀರತೆಯನ್ನು ನೆಕ್ಸ್ಟ್ ಲೆವೆಲ್ಗೆ ಬೇರೆದೇ ಹಂತಕ್ಕೆ ತೆಗೆದುಕೊಂಡು ಹೋಗ್ತಾ ಇದೆ. ಹಾಗಾದರೆ ಏನೆಲ್ಲ ತೀರ್ಮಾನ ಮಾಡಿದ್ದಾರೆ, ಇವತ್ತು ಗುಡ್ಡದ ಮೇಲೆ ಸಿಕ್ಕಿದ್ದು ಏನೇನು, ತನಿಖೆ ಯಾವ ಹಾದಿಯನ್ನು ಹಿಡಿತಾ ಇದೆ, ಎಸ್ ಈ ಎಲ್ಲ ವಿವರಗಳನ್ನ ಕೊಡೋ ಸಲುವಾಗಿಯೇ ನಾನು ಬಂದಿದ್ದೇನೆ. ಆತ್ಮೀಯರೇ, ವಾರ್ತೆ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ವೀರೇಂದ್ರ ಉಪ್ಪುಂದ. ನೋಡಿ, ಎಸ್ ಐ ಟಿ ಬಹಳ ಪೂರ್ವ ಸಿದ್ಧತೆಯನ್ನು ಅದ್ಭುತವಾಗಿ ಮಾಡ್ಕೊಂಡು ಬಂದಿತ್ತು ಇವತ್ತು ಮಾತ್ರ. ಮತ್ತೆ ಇಲ್ಲಿಯವರೆಗೂ ನೋಡಿ, ಅವರು ಒಂದೊಂದು ದಿನದ ಸುಳಿವನ್ನು ಕೂಡ ಯಾರಿಗೂ ಬಿಟ್ಕೊಡ್ತಾ ಇಲ್ಲ. ಇವತ್ತು ಬಂಗ್ಲಾ ಗುಡ್ಡದ ಮೇಲೆ ಹೋಗ್ಬೋದು ಅನ್ನುವಂಥ ಸಣ್ಣ ಸುಳಿವು ಕೂಡ ಯಾರು ಯಾರಿಗೂ ಇರಲಿಲ್ಲ. ಅಷ್ಟು ಅಚ್ಚುಕಟ್ಟಾಗಿ, ಅಷ್ಟು ಸೀಕ್ರೆಟ್ ಆಗಿ ಪ್ರತಿಯೊಂದನ್ನು ಕೂಡ ನಿರ್ವಹಣೆ ಮಾಡ್ತಾ ಇದ್ದಾರೆ. ಸಿ ಕೆಲವೆಲ್ಲ ಬಹುಶಃ ನೋಡಿ, ಅಲ್ಲಿ ನಮಗೆ ಗೊತ್ತಿದೆ, ಅಲ್ಲಿ ರಿಪೋರ್ಟಿಂಗ್ ಮಾಡಿ ಆ ರಿಪೋರ್ಟರ್ಸ್ನ ಪರಿಸ್ಥಿತಿ ಏನಿರುತ್ತೆ ಅನ್ನೋದು ನನಗೆ ಗೊತ್ತಿರುತ್ತೆ. ಇಪ್ಪತ್ನಾಲ್ಕು ಗಂಟೆ ಲೈವಲ್ಲೇ ನಿಂತ್ಕೊಳ್ಳಿ ಅಂದಿರ್ತಾರೆ. ಅವರು ಸೋರ್ಸಸ್ಸಿಂದ ಇನ್ಫಾರ್ಮೇಷನ್ ತಗೊಳ್ಳೋದು ಹೆಂಗೆ? ಈಗ ಲೈವಲ್ಲೇ ಇದ್ದರೆ ನಿರಂತರವಾಗಿ ಫೋನ್ ಮಾಡಿ ಮಾಹಿತಿ ತಗೊಳ್ಳೋಕ್ಕೆ ಅಲ್ಲಿ ಅಟ್ಲೀಸ್ಟ್ ಒಂದು ಸೋರ್ಸ್ನ ಬಿಲ್ಡ್ ಮಾಡ್ಕೋಬೇಕಲ್ಲ. ನೋಡಿ, ಮಾಹಿತಿ ಕೊಡೋರು ಇದ್ದಾರೆ ಅಲ್ಲಿ, ಐವತ್ತಕ್ಕೂ ಅಧಿಕ ಸಿಬ್ಬಂದಿಗಳು ಪ್ರತಿಯೊಂದು ಸ್ಥಳದಲ್ಲೂ ಕೆಲಸ ಮಾಡ್ತಿರುವಾಗ ಒಬ್ರಿಗಾದ್ರೂ ಹೌದಪ್ಪ ಇದೆಲ್ಲ ಜನ ಗೊತ್ತಾಗಬೇಕು ಅನ್ನೋರು ಇರ್ತಾರೆ. ಅಂಥವ್ರನ್ನ ಅಪ್ರೋಚ್ ಮಾಡೋದು ಬಹಳ ಮುಖ್ಯ. ಸೊ ಆ ಕೆಲಸ ಮಾಡಿದಾಗಷ್ಟೇ ಸತ್ಯ ಹೊರಗೆ ಬರ್ಲಿಕ್ಕೆ ಸಾಧ್ಯ, ಏನಾಗ್ತಾ ಇದೆ ಅನ್ನುವಂಥದ್ದು. ನೋಡಿ, ಮೊದಲೇ ನಿನ್ನೆ ರಾತ್ರಿ ಬಹಳ ಸುದೀರ್ಘವಾದಂಥ ವಿಚಾರಣೆ ಮಾಡಿದ್ರು ಭೀಮನನ್ನು. ಹಲವು ಪ್ರಶ್ನೆಗಳನ್ನ ಕೇಳಿದ್ರು. ಯಾಕಂದರೆ ಅವರಿಗೆ ಎಫ್ ಎಸ್ ಎಲ್ನಿಂದ ಬಂದಂಥ ರಿಪೋರ್ಟ್ ಆ ರೀತಿ ಬಂದಿತ್ತು. ಯಾವ ಎಫ್ ಎಸ್ ಎಲ್ನ ರಿಪೋರ್ಟ್? ಆರನೇ ಪಾಯಿಂಟಲ್ಲಿ ಕೆಲವು ಮೂಳೆಗಳು ಸಿಕ್ಕಿತ್ತಲ್ಲ, ಅಂದರೆ ಪೂರ್ತಿ ಅಸ್ಥಿಪಂಜರದ್ದೇ ಮೂಳೆಗಳು, ಆದರೆ ಬಹಳ ವರ್ಷಗಳಾಗಿದೆ, ಒಂದು ಹದಿನೈದು ಇಪ್ಪತ್ತು ವರ್ಷ ಆಗಿರ್ಬೇಕು. ಅದು ಪೂರ್ತಿ ಪುಡಿ ಪುಡಿ ಆಗಿತ್ತು. ಹೀಗಾಗಿ ಅದು ಇವತ್ತಿಗೆ ಇದ್ದಂಥ ಪರಿಸ್ಥಿತಿಲಿ ಈವನ್ ತಲೆಬುರುಡೆ ಕೂಡ ಅರ್ಧಕ್ಕರ್ಧ ಇರಲಿಲ್ಲ, ಹಲ್ಲುಗಳಿರಲಿಲ್ಲ. ನೋಡಿ, ಡಿ ಎನ್ ಎ ಟೆಸ್ಟ್ ಮಾಡಬೇಕಿದ್ರೆ ಹಲ್ಲು ಬಹಳ ಮುಖ್ಯ, ಆದರೆ ಹಲ್ಲೇ ಇರಲಿಲ್ಲ ಅದರಲ್ಲಿ. ಇದು ಎಫ್ ಎಸ್ ಎಲ್ ತಜ್ಞರಿಗೆ ಬಹಳ ದೊಡ್ಡ ಸವಾಲಾಗಿ ಪರಿಣಮಿಸಿತ್ತು. ಆದರೆ ಅವರು ಕೆಲವು ಮಾಹಿತಿಗಳನ್ನ ಕೊಟ್ಟರು. ಇದು ಮಾನವನ ದೇಹ, ಸುಮಾರು ಇಷ್ಟು ವರ್ಷಗಳ ಹಿಂದಿನದ್ದು, ಅಂದಾಜು ಸಾಯುವಾಗ ಇಷ್ಟು ಏಜ್ ಇರ್ಬೋದು ಅನ್ನೋದೆಲ್ಲ ಮಾಹಿತಿ ಕೊಟ್ಟಿದ್ರು. ಆ ಮಾಹಿತಿಯನ್ನು ಪಡೆದುಕೊಂಡ ನಂತರ ತೀರ್ಮಾನ ಮಾಡಿದ್ರು, ಇಲ್ಲ ಇದನ್ನು ನಾವು ನೆಕ್ಸ್ಟ್ ಲೆವೆಲ್ಗೆ ತೆಗೆದುಕೊಂಡು ಹೋಗಬೇಕು ಅಂತ. ಅದೇ ಕಾರಣಕ್ಕಾಗಿ ಭೀಮನ ವಿಚಾರಣೆ ನಡೀತು. ಸಿ ಭೀಮನ ವಿಚಾರಣೆ ನಡೆದಾಗ ಆತ ಹೇಳ್ದ, ಹನ್ನೊಂದು ಹನ್ನೆರಡು ಹದಿಮೂರನೇ ಪಾಯಿಂಟ್ ನಾನು ತುಂಬ ಕಾನ್ಫಿಡೆಂಟ್ ಇದ್ದೀನಿ, ಆದರೆ ಮೊದಲು ಬಂಗ್ಲಾ ಗುಡ್ಡದ ಮೇಲೆ ಹೋಗೋಣ ಅನ್ನೋ ಮಾತನ್ನು ಹೇಳ್ದ. ಏಕಾಏಕಿ ಎಸ್ ಐ ಟಿ ಅಧಿಕಾರಿಗಳು ಕೂಡ ಬಂಗ್ಲಾ ಗುಡ್ಡವನ್ನು ಮೊದಲ ಪ್ರಯಾರಿಟಿಯಾಗಿ ತೆಗೆದುಕೊಂಡಿರಲಿಲ್ಲ. ಯಾಕಂದರೆ ಅಷ್ಟು ಸುಲಭ ಸಾಧ್ಯ ಅಲ್ಲ, ಅದರ ಕ್ಲಿಷ್ಟತೆ ಏನು ಅನ್ನುವಂಥ ಅರಿವು ಅವರಿಗಿತ್ತು. ಅವರು ಮೊದಲೇ ಎಲ್ಲ ಹೋಗಿ ನೋಡು ಬಂದಿದ್ರು. ನಿಮಗೆ ಹೇಳ್ತೀನಿ ಕೇಳಿ, ಈ ತನಿಖೆ ನೀವೆಲ್ಲ ಲೈವಲ್ಲಿ ನೋಡೋದಕ್ಕೂ ಶುರು ಮಾಡೋದಕ್ಕೂ ಮೊದಲೇ, ನಾವೆಲ್ಲ ಇದನ್ನು ಆರಂಭಿಸೋದಕ್ಕೂ ಮೊದಲೇ ಅವರು ಒಂದು ಹಂತ ಹೋಗಿ ಬಂದಿದ್ದರು. ಮಫ್ತಿಯಲ್ಲಿ ಕೆಲವರು ಅಧಿಕಾರಿಗಳು ಅಲ್ಲಿ ವಿಸಿಟು ಮಾಡಿದ್ರು, ಮಾಹಿತಿಯನ್ನು ಕಲೆ ಹಾಕಿದ್ರು. ಅಲ್ಲಿ ಹೋಗೋದೆಷ್ಟು ಕಷ್ಟ, ಬರೋದೆಷ್ಟು ಕಷ್ಟ, ಹೋದರೆ ಮತ್ತೆ ಬರ್ಲಿಕ್ಕೆ ಸಾಧ್ಯವಾ ಇಲ್ಲವಾ, ಎಷ್ಟು ದಿನ ಬೇಕಾಗುತ್ತೆ, ಎಷ್ಟು ಸಮಯ ಬೇಕಾಗುತ್ತೆ, ಏನು ಹಿಂಗೆ ಹೋಗೋದು ಹಿಂಗೆ ಬರೋದು ಅಷ್ಟು ಸುಲಭವಾ, ಇದೆಲ್ಲ ಮಾಹಿತಿ ತಗೊಂಡಿದ್ರು. ಅದನ್ನು ಆಧರಿಸಿಯೇ ನಿನ್ನೆ ರಾತ್ರಿ ನಡೆದಂಥ ವಿಚಾರಣೆ. ಆಗ ಆತ ಹೇಳ್ದ, ಇಲ್ಲ ಅಲ್ಲಿ ನಾನು ಖಂಡಿತವಾಗಿಯೂ ಹಲವು ಕಡೆಗಳಲ್ಲಿ ಹಲವು ಶವಗಳನ್ನ ಹೂತಿದ್ದೇನೆ, ಒಂದೊಂದು ಪಾಯಿಂಟಲ್ಲಿ ಕನಿಷ್ಠ ಎರಡರಿಂದ ಮೂರು, ಅದಕ್ಕಿಂತಲೂ ಹೆಚ್ಚು ಶವಗಳನ್ನ ಹೂತಿದ್ದೇನೆ. ಆ ಪಾಯಿಂಟ್ಗಳು ನನಗೆ ಬಹಳ ನಿಖರವಾಗಿ ಖಚಿತವಾಗಿ ನೆನಪಿವೆ, ಅದನ್ನು ನಾನು ತೋರಿಸಬಲ್ಲೆ. ಇಲ್ಲಿ ಸಾಕಷ್ಟು ಬದಲಾಗಿದೆ, ಇದು ತಗ್ಗು ಪ್ರದೇಶ, ಮೇಲಿನಿಂದ ಮಣ್ಣು ಬಂದು ಬಿದ್ದು ಎಷ್ಟೋ ಅಡಿ ಆಳಕ್ಕೆ ಹೋಗಿರ್ಬೋದು ಅಥವಾ ಕೊಚ್ಕೊಂಡು ಹೋಗಿರ್ಬೋದು. ಆದರೆ ಗುಡ್ಡದ ಮೇಲಿನ ಸ್ಥಳಗಳಿದೆಯಲ್ಲ, ಅಲ್ಲಿ ಖಡಾಖಂಡಿತವಾಗಿಯೂ ನಾನು ತೋರಿಸಬಲ್ಲೆ, ಹೇಳಬಲ್ಲೆ, ಹಾಗೂ ಅಲ್ಲಿ ಸಿಗುತ್ತೆ ಕೂಡ ಅನ್ನೋದನ್ನು ಆತ ಹೇಳ್ದ. ಹಾಗೆ ಆತ ಒಂದು ತಲೆಬುರುಡೆ ಕೈಯಲ್ಲಿ ಇಟ್ಕೊಂಡು ಬಂದಿದ್ದಲ್ಲ, ಆ ವಿಚಾರವನ್ನು ಕೂಡ ಪ್ರಶ್ನೆ ಮಾಡಿದ್ರು. ಅದರ ಬಗ್ಗೆಯೂ ಕೂಡ ಅವನು ವಿವರ ಕೊಟ್ಟ. ಇಲ್ಲ ಬನ್ನಿ ನಾನು ತೋರಿಸ್ತೀನಿ, ಪ್ರತಿಯೊಂದನ್ನೂ ತೋರಿಸ್ತೀನಿ.
ಯಾವ ಸಾಕ್ಷ್ಯವನ್ನು ನಾನು ನಾಶ ಮಾಡಿಲ್ಲ, ಸಾಕ್ಷ್ಯವನ್ನು ಹೇಗಾದರೂ ಮಾಡಿ ಪ್ರಿಸರ್ವ್ ಮಾಡುವಂಥ ಪ್ರಯತ್ನ ಮಾಡಿದ್ದೇನೆ, ಅದನ್ನು ಉಳಿಸುವಂಥ ಪ್ರಯತ್ನ ಮಾಡಿದ್ದೇನೆ. ಅದು ಉಳಿಸಿದ್ರೆ ನನ್ನ ಮನಸ್ಸನ್ನು ಇಷ್ಟು ವರ್ಷ ಕಾಡಿರೋದು, ಅದಕ್ಕೊಂದು ಅಂತ್ಯ ಸಿಕ್ಕೋದು, ಮುಕ್ತಿ ಸಿಕ್ಕೋದು. ಆ ಕಾರಣಕ್ಕಾಗಿ ಅದನ್ನೆಲ್ಲವನ್ನು ಕೂಡ ಸಂರಕ್ಷಿಸಿ ಇಟ್ಟಿದ್ದೇನೆ ಅನ್ನೋ ಮಾತನ್ನು ಹೇಳಿದ ನಂತರವೇ ತೀರ್ಮಾನ ಆಗೋಯ್ತು. ಆಗಲೇ ಹನ್ನೊಂದು ಹನ್ನೆರಡು ಹದಿಮೂರನೇ ಪಾಯಿಂಟ್ ಅಲ್ಲ, ಕಲ್ಲೇರಿ ಅಲ್ಲ, ಬಂಗ್ಲಾ ಗುಡ್ಡ ಅನ್ನುವಂಥ ತೀರ್ಮಾನ ಮಾಡಿದ್ರು. ಬೆಳಗ್ಗೆ ಬಂದರು, ಸೀದಾ ಬಂಗ್ಲಾ ಗುಡ್ಡದ ಮೇಲೆ ಹೋದರು. ಹೋಗ್ಲಿಕ್ಕೂ ಬಹಳಷ್ಟು ಸಮಯ ಬೇಕು, ಈ ಯಾಕಂದರೆ ಈತ ತೋರಿದಂಥ ಪಾಯಿಂಟ್ ಇತ್ತಲ್ಲ, ಬಹಳ ಪೀಕಲ್ಲಿತ್ತು ಮತ್ತು ತೀರಾ ಕಡಿದಾದ ಹಾದಿ, ಬಹಳ ಏರು ತಗ್ಗು ಇರುವಂಥ ಪ್ರದೇಶ, ಕಲ್ಲು ಮುಳ್ಳು, ಆ ಜಾಗ ದಾರಿ ಮಾಡ್ಕೊಂಡು ಹೋಗ್ಬೇಕು ಇವರು, ಆ ರೀತಿಯ ಪ್ರದೇಶ ಅದು. ಅಲ್ಲಿಗೆ ಹೋಗಿ ತಲುಪಬೇಕಿದ್ರೇ ಸುಸ್ತು ಹೊಡೆದು ಹೋಗಿದ್ರು. ಅಲ್ಲಿ ಹೋಗಿದ್ದು ನೋಡಿದ ಮೇಲೆ ಮತ್ತಷ್ಟು ಬೆಚ್ಚು ಬಿದ್ದರು, ಮತ್ತಷ್ಟು ಸುಸ್ತು ಹೊಡೆದ್ರು. ಹಾಗಿತ್ತು. ಮತ್ತು ಅದನ್ನು ಸಿ ಸೋಕೋ ಟೀಮ್ ಅವರು ಅದನ್ನು ಪ್ರಿಸರ್ವ್ ಮಾಡುವಂಥ ಸವಾಲಿತ್ತು ಪ್ರತಿಯೊಂದನ್ನು ಕೂಡ. ಅದಕ್ಕೆ ಅಷ್ಟು ದೊಡ್ಡ ಸಂಖ್ಯೆಯಲ್ಲಿ ಐವತ್ತಕ್ಕೂ ಹೆಚ್ಚು ಮಂದಿ ಹೋಗಿದ್ದು ಅದೇ ಕಾರಣಕ್ಕಾಗಿ. ಅದಾದಮೇಲೂ ಮತ್ತು ಕರ್ಸ್ಕೊಂಡ್ರು. ನೋಡಿ, ನಾಳೆ ಮತ್ತಷ್ಟು ಸಿಬ್ಬಂದಿ ಆಡೋಣ ಆಗ್ತಾ ಇದ್ದಾರೆ. ಯಾಕಂದರೆ ಅವ್ರಿಗೆ ಗೊತ್ತಾಗಿದೆ ಅಲ್ಲಿನ ಅನಿವಾರ್ಯತೆ. ಇವತ್ತು ರಾತ್ರಿ ಕೂಡ ಒಂದಷ್ಟು ವಿಚಾರಣೆ ಮಾತುಕತೆ ನಡೆಸ್ತಾರೆ ಭೀಮನ ಜೊತೆ. ಅದಾದ ನಂತರ ನಾಳೆದ್ದು ಉತ್ಖನನ ಆರಂಭ ಆಗುತ್ತೆ. ಮೇಲ್ಗಡೆ ಏನೆಲ್ಲ ಸಿಕ್ತ ಹಾಗಾದರೆ ಅದನ್ನು ಹೇಳ್ತೀನಿ ನೋಡಿ. ಹಾಗಾದರೆ ಇದ್ದದ್ದೇನು ನೋಡಿ, ಪೋಸ್ಟ್ ಕ್ರಾನಿಯಲ್ ಸ್ಕೆಲೆಟಿನ್ ಅಂತ ಹೇಳ್ತಾರೆ. ಅಂದರೆ ಸ್ಕಲ್ಲನ್ನು ಹೊರತುಪಡಿಸಿ ಉಳಿದ ಭಾಗ ಅದ್ಯಾವ್ದ್ಯಾವುದು? ಆಕ್ಸಿಯಲ್ ಸ್ಕೆಲೆಟಿನ್ ಅಂತ ಬರುತ್ತೆ. ಅಂದರೆ ಅದರಲ್ಲಿ ಸ್ಪೈನ್, ಸ್ಪೈನ್ನ ಪಾರ್ಟ್ ಇರುತ್ತೆ, ಲಿಂಬ್ಸ್ ಇರುತ್ತೆ, ರಿಬ್ಸ್ ರಿಬ್ಸ್ ಇರುತ್ತೆ. ಲಿಂಬ್ಸ್ಗೂ ಕೂಡ ನಾನು ಬರ್ತೀನಿ, ಅದೆಲ್ಲಿ ಇತ್ತು ಹಾಗೂ ಅದನ್ನು ವಿವರಣೆ ಕೊಡ್ತೇನೆ. ಈ ಎಲ್ಲ ಪಾರ್ಟ್ ಇರ್ತಾ ಇತ್ತು. ಹಾಗೆ ಅದರ ಜೊತೆಗೆ ಅಪೆಂಡಿಕ್ಯುಲರ್ ಸ್ಕೆಲೆಟಿನ್ ಆ ಪಾರ್ಟ್ಸ್ ಕೂಡ ಇತ್ತು. ಅದು ಲಿಂಬ್ಸ್, ಪೆಲ್ವಿಸ್ ಹಾಗೂ ಶೋಲ್ಡರ್ ಗಿರ್ಡಲ್ ಇವಿಷ್ಟು ಇದ್ದಂತಹ ಪಾರ್ಟ್, ಇವಿಷ್ಟು ಕೂಡ ಅವರಿಗೆ ಸಿಕ್ತು. ಅಂದರೆ ಸ್ಕಲ್ ಬಿಟ್ಟು ಈ ಎಲ್ಲ ಪಾರ್ಟ್ ಕೂಡ ಅಲ್ಲಿ ಇತ್ತು ಅನ್ನೋದು. ಅದನ್ನು ಮೊದಲು ಪ್ರಿಸರ್ವ್ ಮಾಡಿದ್ರು. ಆತನ್ನು ಕೇಳಿದ್ರು, ಎಲ್ಲಿಂದ ತೆಗೆದೆ ಇದನ್ನು, ಯಾವ ಸ್ಥಳ, ಎಷ್ಟು ದಿನ ಆಯಿತು, ಹೇಗೆ ಇದನ್ನು ಸಂರಕ್ಷಿಸಿ ಇಟ್ಟೆ, ಪ್ರತಿಯೊಂದನ್ನು ಕೂಡ ಕ್ರೈಮ್ ಸೀನ್ನ ರೀಕ್ರಿಯೇಟ್ ಮಾಡಿದ್ರು. ಅದಾದ ನಂತರ ಆ ಕ್ರೈಮ್ ಸೀನ್ನ ಪ್ರಿಸರ್ವ್ ಮಾಡಿದ್ರು, ಪ್ರತಿಯೊಂದು ಸಾಕ್ಷಿಯನ್ನು ಕೂಡ. ನೋಡಿ, ಅದಕ್ಕೆ ಮೂಟೆಗಟ್ಟಲೆ ಉಪ್ಪು ತರಿಸ್ಕೊಂಡು ಹೋಗಿ ಅದನ್ನೆಲ್ಲವನ್ನು ಕೂಡ ಬಹಳ ನೋಡಿ ನಾಲ್ಕೈದು ಬಾಕ್ಸ್ಗಳಲ್ಲಿ ತಂದಿದ್ದಾರೆ. ಇದೆಲ್ಲವೂ ಕೂಡ ನೋಡಿ ಈಗ ವಿಧಿವಿಜ್ಞಾನ ಪ್ರಯೋಗಾಲಯದ ತಜ್ಞರಿಗೆ ಬಹಳ ದೊಡ್ಡ ಸವಾಲಿದೆ. ಅವರು ಇಲ್ಲಿ ಏನೆಲ್ಲ ಮಾಹಿತಿಯನ್ನು ಹೆಕ್ಕಿ ತೆಗಿತಾರೋ. ಮತ್ತು ನೋಡಿ, ಇದಿಷ್ಟೇ ಅಲ್ಲ ಸಿಕ್ಕಿರೋದು, ವೆರಿ ಇಂಪಾರ್ಟೆಂಟ್, ಅಲ್ಲಿ ಬರ್ತಾ ಇರುವಂಥ ಮಾಹಿತಿಯ ಪ್ರಕಾರ ಒಂದಷ್ಟು ಬಟ್ಟೆಯ ತುಂಡುಗಳು ಕೂಡ ಸಿಕ್ಕಿವೆ. ಕೆಲವರು ಹೇಳುವ ಪ್ರಕಾರ ಒಳ ಉಡುಪಿನ ತುಂಡು ಕೂಡ ಸಿಕ್ಕಿದೆ ಅಂತ. ಅಂದರೆ ಈ ಸ್ಕೆಲೆಟನ್ ಏನಿದೆಯಲ್ಲ ಈಗ ಸಿಕ್ಕಿರುವಂಥದ್ದು, ಇದು ಬಹಳ ಹಳೆಯದೇನೂ ಅಲ್ಲ. ಯಾಕಂದರೆ ಕ್ಲೀನಾಗಿ ಪ್ರಿಸರ್ವ್ ಮಾಡ್ಲಿಕ್ಕೆ ಆಗಿದೆ, ಪುಡಿ ಪುಡಿ ಆಗ್ತಾ ಇರಲಿಲ್ಲ ಎಳಿತಾ ಇದ್ರೆ, ಎಳಿತಾ ಇದ್ರೆ ಹಾಗಾಗೆ ಬಿಚ್ಕೊಂಡು ಬರ್ತಾ ಇರಲಿಲ್ಲ, ಕ್ಲೀನಾಗಿ ಸಿಕ್ಕಿದೆ ಎಲ್ಲವೂ ಕೂಡ ಅವರಿಗೆ. ಹೀಗಾಗಿ ಇದರಿಂದ ಸಾಕಷ್ಟು ಮಾಹಿತಿ ಸಿಗ್ಬೋದು ಅಂತ ಹೇಳಿ.
ಆ ದೃಷ್ಟಿಯಿಂದ ನೋಡೋದಾದರೆ ಎಫ್ ಎಸ್ ಎಲ್ ತಜ್ಞರು ಈ ಅಸ್ಥಿಪಂಜರದ ಕುರಿತು ನೀಡುವಂಥ ಮಾಹಿತಿ ಏನಿದೆ ಅದು ಈ ಪ್ರಕರಣಕ್ಕೆ ಬಹಳ ದೊಡ್ಡ ಸಾಕ್ಷ್ಯ ಆಗುತ್ತೆ. ಅದು ಬಹಳಷ್ಟು ಮಾಹಿತಿಯನ್ನು ಕೊಡುವಂಥದ್ದಿದೆ. ಆ ದೃಷ್ಟಿಯಿಂದಲೇ ಇವತ್ತು ಅಷ್ಟರ ಮಟ್ಟಿಗೆ ಸಮಯ ಕೊಟ್ಟು ಇಡೀ ದಿನ ಅಲ್ಲೇ ಇದ್ದು ಬಹಳ ಕೇರ್ಫುಲ್ಲಾಗಿ ಇವತ್ತಿನ ಮಾಹಿತಿಯನ್ನು ಸಂಗ್ರಹ ಮಾಡಿದ್ದಾರೆ. ಇಷ್ಟೆಲ್ಲವೂ ಸಿಕ್ಕಿದೆ ಅಲ್ಲಿ. ಹಾಗೂ ಇವೆಲ್ಲದರ ಜೊತೆಗೆ ಅಲ್ಲಿ ಸಿಕ್ಕಿರುವಂಥ ಕೆಲವು ಬಟ್ಟೆಯ ತುಂಡುಗಳು, ಒಳ ಉಡುಪು ಹಾಗೂ ಒಂದು ಹಗ್ಗ, ರೋಪ್ ಕೂಡ ಇತ್ತು ಅಂತೇಳಿ ಇಷ್ಟು ಕೂಡ ಸಿಕ್ಕಿದೆ ಅನ್ನುವಂಥದ್ದು. ಅಂದರೆ ಆದರೆ ನೋಡಿ, ಕೆಲವರೆಲ್ಲ ಮಾಹಿತಿ ಕೊಡ್ತಾ ಇದ್ರು ಕೊಳೆತ ಸ್ಥಿತಿಯ ಶವ ಅಂತನ್ನೋ. ಕೊಳೆತ ಸ್ಥಿತಿಯ ಶವ ಯಾವುದು ಅಲ್ಲಿ ಸಿಕ್ಕಿಲ್ಲ ಅವರಿಗೆ. ಅಲ್ಲಿ ಸಿಕ್ಕಿರೋದು ಅಸ್ಥಿಪಂಜರವೇ ಸಿಕ್ಕಿರುವಂಥದ್ದು. ಆ ಅಸ್ಥಿಪಂಜರವನ್ನೇ ಅವ್ರು ಪ್ರಿಸರ್ವ್ ಮಾಡಿ ತಂದಿರುವಂಥದ್ದು. ಆದರೆ ಈಗ ಸಿಕ್ಕಿರುವಂಥ ಅಸ್ಥಿಪಂಜರ ಇದೆಯಲ್ಲ, ಇದು ಬಹಳ ಹಳೆಯದಲ್ಲ ಅನ್ನೋದು ಖಾತ್ರಿಯಾಗಿದೆ. ಅದರ ಜೊತೆಗೆ ಆತ ಅಲ್ಲಿ ಹಲವು ಕಡೆ ತೋರಿಸಿದ್ದಾನೆ, ಇಲ್ಲೆಲ್ಲ ನಾನು ಶವವನ್ನು ಹೂತಿಟ್ಟಿದ್ದೇನೆ, ಒಂದಕ್ಕಿಂತ ಹೆಚ್ಚು ಶವಗಳನ್ನ ಹೂತಿಟ್ಟಿದ್ದೇನೆ, ಹಾಗೂ ಇಲ್ಲಿ ಅಗೆದು ನೋಡಿದ್ರೆ ಖಂಡಿತವಾಗಿಯೂ ಸಿಗುತ್ತೆ ಅಂತ ಹೇಳಿ. ಇವತ್ತು ಅಲ್ಲಿನ ಎ ಸಿ ಸ್ಟೆಲ್ಲಾ ವರ್ಗೀಸ್ ಅವ್ರು ಏನು ಹೇಳಿದ್ರು ನೋಡಿ, ಬಹಳ ಸೂಕ್ಷ್ಮವಾಗಿ ಗಮನಿಸಿ, ಇದು ಬಹಳ ಇಂಪಾರ್ಟೆಂಟ್. ಅವ್ರೇನಂದ್ರು, ಎಸ್ ಐ ಟಿ ಅವರು ಅನುಮತಿ ಕೇಳಿದ್ದಾರೆ, ಅಲ್ಲಿ ತನಿಖೆ ಆಗಬೇಕು, ಅಲ್ಲಿ ಅಗೆದು ನೋಡಬೇಕು ಅಂತ ಹೇಳಿದ್ರೆ ಆಗ ಕಲ್ಲೇರಿಯ ಸಮೀಪ ನಾವು ಅಗೆದು ತೆಗೆದು ನೋಡುವಂತಹ ತೀರ್ಮಾನವನ್ನು ಮಾಡ್ತೀವಿ ಅಂತ ಹೇಳಿದ್ರು. ಅಲ್ಲಿಗೆ ಎಸ್ ಐ ಟಿ ಅಧಿಕಾರಿಗಳ ತೀರ್ಮಾನ ಮಾಡಿದ್ರೇನೆ ಆಗೋದು, ಎಲ್ಲೆಲ್ಲಿ ಅಗಿಬೇಕು, ಎಲ್ಲಿ ಹೋಗ್ಬೇಕು, ಎಲ್ಲಿ ಬರಬೇಕು ಅನ್ಲಿ. ಭೀಮನ್ನ ಮೊದಲೇ ವಿಚಾರಣೆ ಮಾಡಿರ್ತಾರೆ, ಮೊದಲೇ ಭೀಮ ಮಾಹಿತಿ ಕೊಟ್ಟಿರ್ತಾರೆ, ಮೊದಲೇ ಕೊಟ್ಟಿದ್ದಾರೆ ಭೀಮ ಮಾಹಿತಿ. ನೋಡಿ, ಈ ಬಂಗ್ಲಾ ಗುಡ್ಡದ ಮೇಲಿನ ಮಾಹಿತಿಯನ್ನ ಆರಂಭದಲ್ಲೇ ಮೊಟ್ಟ ಮೊದಲ ದಿನ ಯಾವತ್ತು ಆತ ಪೊಲೀಸರಿಗೆ ಹೋಗಿ ಮಾಹಿತಿ ಕೊಟ್ಟಿದ್ದ ಅವತ್ತೇ ಹೇಳಿದ್ದ. ಆದರೆ ಅದನ್ನ ಇಲ್ಲಿಯವರೆಗೂ ತ ತಂದಿದ್ದು ಯಾಕೆ ಅಂದರೆ, ಮೊದಲೇನಾದರೂ ಅವರಿಗೆ ಪ್ರಾಥಮಿಕ ಸಾಕ್ಷ್ಯಗಳು ಬೇಕಿತ್ತು, ಕುರುಹುಗಳು ಬೇಕಿತ್ತು, ಮಾಹಿತಿ ಬೇಕಿತ್ತು. ಅದು ಸಿಕ್ಕ ನಂತರ ಅಲ್ಲಿ ಕಾಲಿಟ್ಟರು. ಇನ್ನು ಮುಂದೆ ಮುಂದುವರಿಯುತ್ತೆ, ನೋ ಡೌಟ್ ಇನ್ that. ಬಹುಶಃ ಇಲ್ಲಿಯವರೆಗೂ ಅವರಿಗೆ ಸಿಕ್ಕಿರುವಂಥ ಮಾಹಿತಿ ನಾನು ಹೇಳ್ದಲ್ಲ ನಿಮಗೆ, ಸ್ಕಲ್ನ ಹೊರತುಪಡಿಸಿ ಪೋಸ್ಟ್ ಕ್ರಾನಿಯಲ್ ಸ್ಕೆಲೆಟನ್ ಏನು ಸಿಕ್ಕಿದೆ, ಇದು ಇಡೀ ಪ್ರಕರಣಕ್ಕೆ ಒಂದು ಟ್ವಿಸ್ಟನ್ನು ಕೊಟ್ಟಿದೆ ಹಾಗೂ ಮಹತ್ವದ ಸ್ಫೋಟಕ ಸಾಕ್ಷ್ಯ ಸಿಕ್ಕಾಗಿದೆ. ಬಹುಶಃ ಈಗ ಒಂದೊಂದಾಗಿ ಎಳೆಗಳು ಬಿಚ್ಕೊಳ್ತಾ ಹೋಗುತ್ತೆ, ಒಂದೊಂದಾಗಿ ಎಳೆಗಳು ಬಿಚ್ಕೊಳ್ತಾ ಹೋಗುತ್ತೆ ಹಾಗೂ ಈ ಪ್ರಕರಣದ ಬಗ್ಗೆ ಒಂದು ಸ್ಪಷ್ಟ ಚಿತ್ರಣವನ್ನು ಇದು ಕೊಡ್ತಾ ಹೋಗುತ್ತೆ. ಅದರಲ್ಲೂ ಕೂಡ ಬಂಗ್ಲಾ ಗುಡ್ಡದ ಮೇಲೆ ಅಗೆದು ತೆಗೆದು ನೋಡಿದ ನಂತರ ಆತ ಹೇಳಿದ ಹಾಗೆ ಅಲ್ಲಿ ಹಲವು ಸ್ಕೆಲೆಟನ್ ಸಿಕ್ಕಿದ್ದೇ ಆದರೆ ಇದು ಬಹುಶಃ ಭಾರತ ದೇಶ ಕಂಡು ಕೇಳರಿಯದಂತಹ ಪ್ರಕರಣವಾಗಿ ಮಾರ್ಪಾಡಾಗಬಹುದು. ಮತ್ತು ಆ ಗುಡ್ಡದ ಮೇಲೆ ಒಬ್ಬನೇ ಹೋಗಿ ಅಗೆದು ಮುಚ್ಚಲಿಕ್ಕೆ ಸಾಧ್ಯ ಇಲ್ಲ, ಬೇರೆಯವರೆಲ್ಲ ಹೊರಗೆ ಬರ್ತಾರೆ. ನೋಡಿ, ಈಗಾಗಲೇ ಜಯಂತ್ ಅಂತಲೇ ಬಂದಿದ್ದಾರೆ. ಇವತ್ತು ಹೋಗಿದ್ರು ಅವ್ರು ಕಂಪ್ಲೇಂಟ್ ಕೊಡಲಿಕ್ಕೆ, ಹೇಳಿಕೆಯನ್ನು ಕೊಟ್ಟಿದ್ರಲ್ಲ, ಇವತ್ತು ಹೋಗಿದ್ರು. ಎಸ್ ಐ ಟಿ ಅಧಿಕಾರಿಗಳನ್ನ ಭೇಟಿಯಾದರು. ಈ ರೀತಿ ನಾವು ಕಣ್ಣಾರೆ ನೋಡಿದ್ದೀವಿ, ಅಪ್ರಾಪ್ತ ಬಾಲಕಿಯ ಶವ ಕೊಳೆತು ಹೋದದ್ದನ್ನು, ಪೊಲೀಸರೇ ಅದನ್ನು ಮುಚ್ಚಾಕಿದ್ದನ್ನು ಕೂಡ ನಾವು ನೋಡಿದ್ದೀವಿ.
ಕಂಪ್ಲೇಂಟ್ ತಗೊಳ್ಳಿ ಅಂದರು. ಎಸ್ ಐ ಟಿ ಅಧಿಕಾರಿಗಳು ನೋಡಿ ಹೇಳಿದ್ರು, ನೋಡಿ ನೀವು ಪ್ರೋಸೆಸ್ ಪ್ರಕಾರ ಬನ್ನಿ, ಮೊದಲು ಸ್ಥಳೀಯ ಪೊಲೀಸ್ ಠಾಣೆಗೆ ಹೋಗಿ ದೂರನ್ನು ಕೊಡಿ, ಅದಾದ ನಂತರ ನಾವು ಅದನ್ನು ಕೈಗೆತ್ಕೋತೀವಿ ಅಂತ ಹೇಳಿದ್ದಾರೆ. ಸಿ ಜಯಂತ್ ಅವ್ರು ಹೇಳ್ತಾ ಇದ್ದು ನಮಗೆ ಸ್ಥಳೀಯ ಪೊಲೀಸರ ಮೇಲೆ ನಂಬಿಕೆ ಇಲ್ಲ, ಎಸ್ ಐ ಟಿ ಮೇಲೆ ನಂಬಿಕೆ ಇದೆ ಅಂತಲೇ ನಾವು ನಿಮ್ಮ ಹತ್ರ ಬಂದಿರೋದು ಅಂತ. ಬಟ್ ಆಸ್ ಎ ಪ್ರೊಸೀಜರ್, ಒಂದು ಪ್ರಕ್ರಿಯೆ ಭಾಗವಾಗಿ ಬರಬೇಕು ಅಂತ ಹೇಳಿದ್ದಾರೆ. ಇವರು ಆಯ್ತು ಅಲ್ಲಿ ಒಪ್ಕೊಂಡು ಹೋಗಿದ್ದಾರೆ, ಹೋಗಿ ಅಲ್ಲಿ ಕೂಡ ಕೊಡ್ತಾರೆ. ಮತ್ತೊಬ್ಬ ಆಟೋ ಡ್ರೈವರ್ ಕೂಡ ಮಾತಾಡಿದ್ದಾರೆ. ಆತನ್ನ ಸಾರಥಿ ಅಂತ ಕೋಟ್ ಮಾಡಿದ್ದೆ ನಾನು. ಆ ಸಾರಥಿ ಕೊಟ್ಟಂಥ ಮಾಹಿತಿ ಅದು ಕೂಡ ಕಂಪ್ಲೇಂಟ್ ಆಗಿ ಕನ್ವರ್ಟ್ ಆಗಬೇಕು, ಎಫ್ ಐ ಆರ್ ಆಗಬೇಕು, ಅದಾದ ನಂತರ ಎಸ್ ಐ ಟಿ ತೆಗೆದುಕೊಳ್ಳುತ್ತೆ. ಹಾಗೆ ಸಹಾಯವಾಣಿಗೆ ಸಾಕಷ್ಟು ಈ ರೀತಿಯ ದೂರುಗಳು ಬರ್ತಾ ಇದೆ, ಮಾಹಿತಿ ಬರ್ತಾ ಇದೆ ಅನ್ನುವಂಥ ಮಾಹಿತಿ ಇದೆ. ಈ ದೃಷ್ಟಿಯಿಂದ ನೋಡೋದಾದರೆ ಹಾಗೂ ಹನ್ನೊಂದು, ಹನ್ನೆರಡು, ಹದಿಮೂರು ಈ ಪಾಯಿಂಟನ್ನು ಕೂಡ ತೆಗೆದು ನೋಡ್ತಾರೆ, ನೋ ಡೌಟ್ ಇನ್ that. ಅದಾದ ನಂತರ ಕಲ್ಲೇರಿ, ಬಹುಶಃ ಈಗ ಏನೆಲ್ಲ ಸಿಕ್ಕಿದೆ ಅಂತ ನಾನು ನಿಮಗೆ ಮಾಹಿತಿ ಕೊಟ್ಟಿದ್ದೀನಿ. ಈ ಅಸ್ಥಿ ಪಂಜರ ಬಹುಶಃ ಯಾರಿದ್ದಾರೆ ಇದರ ಹಿಂದೆ ಅನ್ನುವಂಥ ಪ್ರಶ್ನೆ ಇದೆಯಲ್ಲ, ಅದಕ್ಕೆ ಉತ್ತರ ಕೊಡಬಹುದಾ? ಎಫ್ ಎಸ್ ಎಲ್ನ ರಿಪೋರ್ಟ್ ಅದಕ್ಕೆ ಆನ್ಸರ್ ಮಾಡುತ್ತೆ. ನಾ ಎಫ್ ಎಸ್ ಎಲ್ ರಿಪೋರ್ಟ್ ಯಾವತ್ತು ಬರುತ್ತೆ ಅದನ್ನು ಕೂಡ ಹೇಗಾದರೂ ನನ್ನ ಸೋರ್ಸಸ್ ಮೂಲಕ, ಮೂಲಗಳಿಂದ ಮಾಹಿತಿಯನ್ನು ಪಡೆದು ನಿಮಗೆ ಆ ವರದಿಯನ್ನು ಕೊಡುವಂಥ ಪ್ರಯತ್ನವನ್ನು ಮಾಡ್ತೇನೆ. ಆದರೆ ನಿಮ್ಮ ಪ್ರಕಾರ, ನಿಮ್ಮ ನಿಮ್ಮ ಅಂದಾಜು, ನೀವು ಇಷ್ಟು ಸೀರಿಯಸ್ ಆಗಿ ಫಾಲೋ ಮಾಡ್ತಾ ಇದ್ದೀರಿ, ಸಿಗಬಹುದು ಅನ್ಸುತ್ತಾ? ಹಾಗೂ ಭೀಮಾ ಈ ರೀತಿಯ ಹಲವು ಸತ್ಯಗಳನ್ನ ತನ್ನ ಒಡಲಲ್ಲಿ ಮುಚ್ಚಿಟ್ಕೊಂಡಿರೋದು ಇನ್ನು ಮುಂದೆ ಹೊರಗೆ ಬರ್ತಾ ಹೋಗ್ಬೋದಾ? ಏನಾಗಬಹುದು? ಎಸ್, ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ನೀವು ಇನ್ನೂ vaarthe ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.